ಈ ಕಾರ್ಯಕ್ರಮದ ಪ್ರಾಯೋಜಕರು ಗಡಿಯಾರ್ ಗ್ರೂಪ್ ಆಫ್ ಕಂಪನೀಸ್.
ವೀಕ್ಷಕರೇ, Sanmarga News ಗೆ ಸ್ವಾಗತ. ನಾನು ಪ್ರಿಯ ಸುದೇಶ್. ದೆಹಲಿ ಕೆಂಪುಕೋಟೆ ಮೆಟ್ರೋ ನಿಲ್ದಾಣದ ಬಳಿ ನಡೆದ ಸ್ಫೋಟಕ್ಕೆ ಸಂಬಂಧಿಸಿದಂತೆ ಮಂಗಳವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ್ದ ಸಿದ್ದರಾಮಯ್ಯ, ಚುನಾವಣೆ ವೇಳೆಯಲ್ಲೇ ಯಾಕೆ ಸ್ಫೋಟಗಳು ಹೆಚ್ಚು ಎಂಬ ಬಗ್ಗೆ ಕೇಂದ್ರವೇ ಉತ್ತರಿಸಬೇಕು ಎಂದಿದ್ದರು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ತಮ್ಮ ಹೇಳಿಕೆಯನ್ನು ಕೂಡಲೇ ಹಿಂಪಡೆಯಬೇಕು ಎಂದು bjp ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಈಗ ಒತ್ತಾಯಿಸಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯರವರ ಈ ಹೇಳಿಕೆ ಕುರಿತು ಎಕ್ಸ್ನಲ್ಲಿ ಪ್ರತಿಕ್ರಿಯಿಸಿರುವ ವಿಜಯೇಂದ್ರ, ದೆಹಲಿಯ ಕೆಂಪುಕೋಟೆ ಬಳಿ ಸಂಭವಿಸಿದ ಪ್ರಬಲ ಸ್ಫೋಟದಲ್ಲಿ ಕನಿಷ್ಠ 12 ನಾಗರಿಕರು ಮೃತಪಟ್ಟು ಹಲವರು ಗಾಯಗೊಂಡ ಭಯೋತ್ಪಾದಕ ಕೃತ್ಯದ ಬಗ್ಗೆ ತನಿಖೆ ನಡೆಯುತ್ತಿರುವಾಗಲೇ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸೇರಿದಂತೆ congress ನಾಯಕರ ಬೇಜವಾಬ್ದಾರಿ, ಅಸಂವೇದನೀಯ ಕೀಳು ರಾಜಕೀಯ ಹೇಳಿಕೆಗಳು ಖಂಡನೀಯ ಮಾತ್ರವಲ್ಲ, ಆತಂಕಕಾರಿಯೂ ಆಗಿದೆ ಎಂದಿದ್ದಾರೆ. congress ಪಕ್ಷಕ್ಕೆ ದೇಶದ ಭದ್ರತೆ, ನಾಗರಿಕರ ಸಾವು ನೋವುಗಳು, ನಮ್ಮ ಸೈನಿಕರ ತ್ಯಾಗ, ರಾಷ್ಟ್ರೀಯ ಗೌರವಗಳಂತಹ ವಿಷಯಗಳೂ ಕೂಡ ಕೇವಲ ರಾಜಕೀಯ ಅಸ್ತ್ರವಾಗಿರುವುದು ನಿಜಕ್ಕೂ ಆತಂಕಕಾರಿಯಾಗಿದೆ ಎಂದಿದ್ದಾರೆ. ದೆಹಲಿ ಸ್ಫೋಟಕ್ಕೆ ಸಂಬಂಧಿಸಿ ಗೃಹ ಸಚಿವ ಅಮಿತ್ ಶಾ ರವರಿಗೆ ರಾಜ್ಯಸಭಾ ಸದಸ್ಯ ಮತ್ತು ಖ್ಯಾತ ಪತ್ರಕರ್ತ ಸಾಗರಿಕ ಘೋಷ್ 7 ಪ್ರಶ್ನೆಗಳನ್ನು ಕೇಳಿದ್ದಾರೆ. ಸ್ಫೋಟಕ ತುಂಬಿದ ಕಾರು ಕೆಂಪುಕೋಟೆಯ ಮುಂಭಾಗಕ್ಕೆ ಹೇಗೆ ತಲುಪಿತು ಮತ್ತು ಫರೀದಾಬಾದ್ನಲ್ಲಿ ಅಷ್ಟೊಂದು ಸ್ಫೋಟಕ ಬರುವಷ್ಟು ಭದ್ರತಾ ವೈಫಲ್ಯ ಉಂಟಾದದ್ದು ಹೇಗೆ ಎಂದವರು ಗೃಹ ಸಚಿವ ಅಮಿತ್ ಶಾರನ್ನ ಪ್ರಶ್ನಿಸಿದ್ದಾರೆ. ಈ ಸ್ಫೋಟದ ನೇರ ಹೊಣೆಯನ್ನ ಗೃಹ ಸಚಿವ ವಹಿಸಿಕೊಳ್ಳಬೇಕು ಎಂದ ಅವರು, ಇಂತಹ ಕಠಿಣ ಸಂದರ್ಭದಲ್ಲಿ ಪ್ರಧಾನಿ ಭೂತಾನ್ಗೆ ಭೇಟಿ ಕೊಟ್ಟಿರುವುದನ್ನು ಅವರು ಪ್ರಶ್ನಿಸಿದ್ದಾರೆ. ಪರಿಶೀಲನೆಗೆ ಒಳಪಡದೆ ಸ್ಫೋಟಕ ತುಂಬಿದ ಕಾರು ನಗರವನ್ನು ಹೇಗೆ ಪ್ರವೇಶಿಸಿತು? ದೆಹಲಿಯಲ್ಲಿ ನಡೆದ ಸ್ಫೋಟವು ಯೋಜಿತವಾಗಿತ್ತೇ ಅಥವಾ ಭೀತಿಯಿಂದ ಉಂಟಾಯಿತೆ? ಫರೀದಾಬಾದ್ನಲ್ಲಿ ಭಾರೀ ಸ್ಫೋಟಕಗಳು ಲಭ್ಯವಾದ ಬಳಿಕವೂ ದೆಹಲಿ ಪೊಲೀಸರು ಯಾಕೆ ಎಚ್ಚರಿಕೆ ವಹಿಸಲಿಲ್ಲ? ಇಷ್ಟೊಂದು ಭೀಕರ ಕೃತ್ಯ ನಡೆದ ಬಳಿಕವೂ ಗೃಹ ಸಚಿವಾಲಯವು ಮತ್ತು ದೆಹಲಿ ಪೊಲೀಸರು ಯಾಕೆ ಪತ್ರಿಕಾಗೋಷ್ಠಿ ನಡೆಸಿ ವಿವರಿಸಿಲ್ಲ? ಗಡಿಯಾಚೆಗಿನ ಭಯೋತ್ಪಾದನೆಯನ್ನು ನಿಗ್ರಹಿಸಲಾಗಿದೆ ಎಂದು ಗೃಹ ಸಚಿವರು ಹೇಳಿದ್ದರು. ಆದರೆ ಈ ಬಳಿಕ ಪೆಹಲ್ಗಾಮ್ನಲ್ಲಿ ಕ್ರೌರ್ಯ ನಡೆಯಿತು, ಇದೀಗ ದೆಹಲಿಯಲ್ಲಿ. ಗೃಹ ಸಚಿವರ ಮಾತು ಬರೇ ಸುಳ್ಳು ಅನ್ನುವುದು ಇದು ಸೂಚಿಸುತ್ತದಲ್ಲವೇ? ಪೆಹಲ್ಗಾಮ್ನಲ್ಲಿ ನಡೆದ ಭದ್ರತಾ ವೈಫಲ್ಯದ ಹೊಣೆಯನ್ನು ಯಾರೂ ವಹಿಸಿಕೊಳ್ಳಲಿಲ್ಲ. ದೆಹಲಿಯ ಈ ಭದ್ರತಾ ವೈಫಲ್ಯದ ಹೊಣೆಯನ್ನು ಯಾರಾದರೂ ವಹಿಸಿಕೊಳ್ತಾರಾ? ಬಾಂಬ್ ಸ್ಫೋಟದ ಭೀತಿಯಿಂದ ದೆಹಲಿ ನಡುಗಿದ್ದರೂ ಕೆಲವೇ ಸಮಯದಲ್ಲಿ ಪ್ರಧಾನಿ ಭೂತಾನ್ಗೆ ಹೋಗುವ ಅಗತ್ಯ ಏನಿತ್ತು? ನರೇಂದ್ರ modi ಅವರ ಹೊಣೆಗಾರಿಕೆಯನ್ನ ಮುಖ್ಯಮಂತ್ರಿ modi ಅವರಿಗಿಂತ ಚೆನ್ನಾಗಿ ಬೇರೆ ಯಾರು ಬಯಲು ಮಾಡಲು ಸಾಧ್ಯವಿಲ್ಲ ಎಂದು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸಚಿವ ಪ್ರಿಯಾಂಕ್ ಖರ್ಗೆ ಆರೋಪಿಸಿದ್ದಾರೆ. modi ಅವರು ಮುಖ್ಯಮಂತ್ರಿ ಆಗಿದ್ದಾಗಿನ ವಿಡಿಯೋವನ್ನ ಪ್ರಿಯಾಂಕ್ ಖರ್ಗೆ ಹಂಚಿಕೊಂಡಿದ್ದಾರೆ. modi ಅವರು ಮುಖ್ಯಮಂತ್ರಿ ಆಗಿದ್ದಾಗ ಭಯೋತ್ಪಾದನೆ ಕುರಿತು ನೀಡಿದ್ದ ಹೇಳಿಕೆಯ ವಿಡಿಯೋವನ್ನು ಸಾಮಾಜಿಕ ಮಾಧ್ಯಮದಲ್ಲಿ ಪ್ರಿಯಾಂಕ್ ಖರ್ಗೆ ಹಂಚಿಕೊಂಡಿದ್ದಾರೆ. ಪ್ರಧಾನಿ ಪಾಲಿಗೆ ಹೊಣೆಗಾರಿಕೆ ಎಂಬುದು ಇತರರಿಗೆ ಮಾತ್ರ ಅನ್ವಯಿಸುತ್ತದೆ. ವಿರೋಧ ಪಕ್ಷದಲ್ಲಿದ್ದಾಗ ಹೊಣೆಗಾರಿಕೆ ಬಗ್ಗೆ ಮಾತನಾಡುವ ಪ್ರಧಾನಿ ಅಧಿಕಾರದಲ್ಲಿದ್ದಾಗ ಹೊಣೆಗಾರಿಕೆಯಿಂದ ನುಣುಚಿಕೊಳ್ಳುತ್ತಾರೆ ಎಂದು ಪ್ರಿಯಾಂಕ್ ಖರ್ಗೆ ವಾಗ್ದಾಳಿ ನಡೆಸಿದ್ದಾರೆ. ಪ್ರಧಾನಿ modi ಒಬ್ಬ ಪಲಾಯನವಾದಿ, ಸುದ್ದಿಗೋಷ್ಠಿಯಿಂದ ತಪ್ಪಿಸಿಕೊಳ್ತಾರೆ, ಸಂಸತ್ತನ್ನ ಕಡೆಗಣಿಸುತ್ತಾರೆ, ಹೊಣೆಗಾರಿಕೆಯಿಂದ ತಪ್ಪಿಸಿಕೊಳ್ಳಲು ವಿಷಯಾಂತರ ಮಾಡುತ್ತಾರೆ ಎಂದು ಟೀಕಿಸಿದ್ದಾರೆ.
ನ್ಯೂಯಾರ್ಕ್ ಮೇಯರ್ ಆಗಿ ಮಮ್ದಾನಿ ಆಯ್ಕೆಯಾಗಿರುವ ಹಿನ್ನೆಲೆಯಲ್ಲಿ ದೇಶ ತೊರೆಯಲು ಅಮೆರಿಕದ ಖ್ಯಾತ ಉದ್ಯಮಿ ನಿರ್ಧರಿಸಿದ್ದಾರೆ. ಮಮ್ದಾನಿ ಅವರ ನೇತೃತ್ವದ ನ್ಯೂಯಾರ್ಕ್ ನಗರವು ಮುಂಬೈಯಂತೆ ಬದಲಾಗಲಿದೆ ಎಂದು ಶತಕೋಟೀಶ್ವರನಾಗಿ ಗುರುತಿಸಿಕೊಂಡಿರುವ ರಿಯಲ್ ಎಸ್ಟೇಟ್ ಉದ್ಯಮಿ ಬಾರಿ ಸ್ಟಾನ್ಲಿಚ್ ಹೇಳಿದ್ದಾರೆ.
ಮುಂದಿನ ವರ್ಷದ ಜನವರಿಯಲ್ಲಿ ಮಮ್ದಾನಿ ಮೇಯರ್ ಆಗಿ ಅಧಿಕಾರ ಸ್ವೀಕರಿಸಲಿದ್ದಾರೆ. ಸ್ಟಾರ್ವುಡ್ ಕ್ಯಾಪಿಟಲ್ ಗ್ರೂಪ್ನ ಚೇರ್ಮನ್ ಮತ್ತು ಸಿಇಒ ಆಗಿರುವ ಸ್ಟಾರ್ಲಿಚ್ ಅವರು ಇದೀಗ ನ್ಯೂಯಾರ್ಕ್ನಿಂದ ತನ್ನ ಉದ್ಯಮವನ್ನು ಬೇರೆಡೆಗೆ ವರ್ಗಾಯಿಸುವುದಕ್ಕೆ ನಿರ್ಧರಿಸಿರುವುದಾಗಿ ಟಿವಿ ಸಂದರ್ಶನದಲ್ಲಿ ಬಹಿರಂಗಪಡಿಸಿದ್ದಾರೆ. ಉಚಿತ ಬಸ್ ಸೇವೆ, 6 ತಿಂಗಳಿನಿಂದ 5 ವಯಸ್ಸಿನವರೆಗಿನ ಮಕ್ಕಳಿಗಾಗಿ ಸಾರ್ವತ್ರಿಕ ಮತ್ತು ಉಚಿತ ಶಿಶು ಸಂರಕ್ಷಣಾ ಕಾರ್ಯಕ್ರಮ ಸೇರಿದಂತೆ ಹಲವು ಯೋಜನೆಗಳನ್ನು ಈಗಾಗಲೇ ಮಮ್ದಾನಿ ಬಹಿರಂಗಪಡಿಸಿದ್ದಾರೆ. ಇದಕ್ಕೆ ಸ್ಟಾರ್ಲಿಚ್ ತೀವ್ರ ವಿರೋಧ ವ್ಯಕ್ತಪಡಿಸಿದ್ದಾರೆ. ಇವರ ಕಂಪನಿಯಾಗಿರುವ ಸ್ಟಾರ್ವುಡ್ ಕ್ಯಾಪಿಟಲ್ ಗ್ರೂಪ್ಗೆ ನ್ಯೂಯಾರ್ಕ್ನಲ್ಲಿ ಅನೇಕ ವಾಣಿಜ್ಯ ರೆಸಿಡೆನ್ಷಿಯಲ್ ಕಟ್ಟಡಗಳಿವೆ. ತೀವ್ರ ಎಡಪಂಥೀಯರು ಹುಚ್ಚರಾಗಿದ್ದಾರೆ. ವಲಸಿಗರು ಇನ್ನು ಮುಂದೆ ಬಾಡಿಗೆ ನೀಡಬೇಕಾಗಿಲ್ಲ ಎಂದು ಅವರು ಹೇಳುತ್ತಿದ್ದಾರೆ. ಬಾಡಿಗೆ ನೀಡದೇ ಇರುವುದಕ್ಕಾಗಿ ಇನ್ನು ಮುಂದೆ ಅವರನ್ನ ಅಪಾರ್ಟ್ಮೆಂಟ್ನಿಂದ ಹೊರಹಾಕುವಂತಿಲ್ಲ. ಹೀಗೆ ಇಡೀ ನಗರವೇ ಹಾಳಾಗಲಿದೆ. ಒಬ್ಬರು ಬಾಡಿಗೆ ನೀಡದೇ ಇದ್ದರೆ ಆ ಬಳಿಕ ಅದನ್ನೇ ಎಲ್ಲರೂ ಅನುಸರಿಸಬಹುದು. ಈ ಹಿನ್ನೆಲೆಯಲ್ಲಿ ನೋಡಿದರೆ ನ್ಯೂಯಾರ್ಕ್ ನಗರವು ಮುಂದೊಂದು ದಿನ ಮುಂಬೈಯಾಗಿ ಪರಿವರ್ತನೆ ಆಗಲಿದೆ ಎಂದು ಅವರು ಹೇಳಿದ್ದಾರೆ.
ಆಫ್ರಿಕನ್ ರಾಷ್ಟ್ರವಾದ ಉಗಾಂಡದಲ್ಲಿ ತೀವ್ರ ಆಹಾರ ಕ್ಷಾಮ ಎದುರಾಗಿದೆ. ಹಸಿವು ತಾಳಲಾರದೆ ಜೀವಂತ ಗೆದ್ದಲುಗಳನ್ನು ತಿನ್ನುವ ಮಕ್ಕಳ video ಇದೀಗ ಉಗಾಂಡದಿಂದ ಬಿಡುಗಡೆಯಾಗಿದ್ದು, ಆಹಾರ ಕ್ಷಾಮ ಎಂತಹ ಭೀಕರ ಪರಿಸ್ಥಿತಿಯನ್ನು ಉಂಟು ಮಾಡಿದೆ ಎಂದು ಇದರಿಂದ ಗೊತ್ತಾಗುತ್ತದೆ.
ಜೀವಂತ ಗೆದ್ದಲುಗಳಿರುವ ಒಂದು ಪ್ಲೇಟ್ ಅನ್ನ ಮೇಜಿನ ಮೇಲೆ ಇಟ್ಟಿರುವುದು ವಿಡಿಯೋದಲ್ಲಿ ಕಾಣಿಸುತ್ತದೆ. ಇಬ್ಬರೂ ಮಕ್ಕಳು ಪ್ಲೇಟ್ನಿಂದ ಹಿಡಿಗೆದ್ದಲುಗಳನ್ನು ಎತ್ತಿ ಬಾಯಿಗೆ ಹಾಕುತ್ತಾರೆ. ರುಚಿಕರವಾದ ಏನನ್ನೋ ತಿನ್ನುತ್ತಿರುವ ರೀತಿಯಲ್ಲಿ ಮಕ್ಕಳ ಮುಖಭಾವ ಕಾಣಿಸುತ್ತದೆ. ಈ video ಸೋಷಿಯಲ್ ಮೀಡಿಯಾದಲ್ಲಿ ಭಾರೀ ಪ್ರಮಾಣದಲ್ಲಿ ಶೇರ್ ಆಗಿದೆ. ಬದುಕುವುದಕ್ಕಾಗಿ ಪ್ರಾಣಿಗಳು ತಿನ್ನುವ ಆಹಾರವನ್ನು ಮಕ್ಕಳು ತಿನ್ನಬೇಕಾದ ಪರಿಸ್ಥಿತಿ ಬಂದಿರುವುದಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ಅನೇಕರು ದುಃಖ ವ್ಯಕ್ತಪಡಿಸಿದ್ದಾರೆ. ಇದೇ ವೇಳೆ ಸತ್ವಯುತ ಪೋಷಕಾಂಶಗಳು ತುಂಬಿರುವ ಕಾರಣಕ್ಕಾಗಿ ಆಫ್ರಿಕನ್ ಖಂಡದ ಕೆಲವು ಭಾಗಗಳಲ್ಲಿ ಆಗಾಗ ಗೆದ್ದಲುಗಳನ್ನು ತಿನ್ನುವ ಅಭ್ಯಾಸ ಇದೆ ಎಂದು ತಜ್ಞರು ಹೇಳಿದ್ದಾರೆ. ಸಾಮಾನ್ಯ ಮಾಂಸಾಹಾರದಲ್ಲಿ ಇರುವುದಕ್ಕಿಂತ 2 ಪಟ್ಟು ಅಧಿಕ ಪ್ರೋಟೀನ್ಗಳು ಗೆದ್ದಲುಗಳಲ್ಲಿ ಇವೆ ಎಂದು ಅವರು ಅಭಿಪ್ರಾಯಪಟ್ಟಿದ್ದಾರೆ. ಅಲ್ಲದೆ ಕಬ್ಬಿಣ ಮತ್ತು ಅಮೈನೋ ಆಸಿಡ್ಗಳು ಕೂಡ ಗೆದ್ದಲುಗಳಲ್ಲಿ ಧಾರಾಳ ತುಂಬಿಕೊಂಡಿದೆ ಎಂದು ತಜ್ಞರು ಹೇಳಿದ್ದಾರೆ.
ಭಾರತದ news ಚಾನೆಲ್ಗಳು ಜಗತ್ತಿನಲ್ಲಿಯೇ ಅತ್ಯಂತ ಕೆಟ್ಟ news ಚಾನೆಲ್ಗಳಾಗಿವೆ ಎಂದು ದಿ ಹಿಂದೂ ಪತ್ರಿಕೆಯ ಮಾಜಿ ಸಂಪಾದಕ ಎನ್ ರಾಮ್ ಹೇಳಿದ್ದಾರೆ. The wire web ಪೋರ್ಟಲ್ನಲ್ಲಿ ಕರಣ್ ಥಾಪರ್ ಜೊತೆ ನಡೆಸಿದ ಮಾತುಕತೆಯ ವೇಳೆ ಅವರು ಈ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಬಿಹಾರ ಚುನಾವಣೆಗೆ ಸಂಬಂಧಿಸಿ ಕೇಳಲಾದ ಪ್ರಶ್ನೆಗೆ ಉತ್ತರಿಸುತ್ತಾ ಅವರು ಈ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ.
ಪ್ರಧಾನಿ ಅಥವಾ ಗೃಹ ಸಚಿವ ಬಿಹಾರದಲ್ಲಿ ಯಾವುದಾದರೂ ಚುನಾವಣಾ ರ್ಯಾಲಿಯನ್ನು ಉದ್ದೇಶಿಸಿ ಮಾತನಾಡಿದರೆ ಅದನ್ನು ರಾಷ್ಟ್ರೀಯ ಟಿವಿ ಚಾನೆಲ್ಗಳು ನೇರ ಪ್ರಸಾರ ಮಾಡಿವೆ. ಅವರು ಒಂದು ರ್ಯಾಲಿಯಲ್ಲಿ ಆಡಿರುವ ಮಾತನ್ನ ಇನ್ನೊಂದು ರ್ಯಾಲಿಯಲ್ಲಿಯೂ ಆಡಿದ್ದಾರೆ. ಹಾಗಿದ್ದೂ ಅದನ್ನು ಪೂರ್ಣ ನೇರ ಪ್ರಸಾರದಲ್ಲಿ ತೋರಿಸಲಾಗಿದೆ. ಇದು ಗುಲಾಮತನವಲ್ಲದೆ ಮತ್ತೇನು ಎಂದವರು ಪ್ರಶ್ನಿಸಿದ್ದಾರೆ. ಸರ್ಕಾರ ಮತ್ತು ಚಾನೆಲ್ಗಳ ನಡುವಿನ ಅಪವಿತ್ರ ಸಂಬಂಧದ ಬಗ್ಗೆಯೂ ಅವರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ಅಪವಿತ್ರ ಸಂಬಂಧವನ್ನು ಬಿಹಾರ ಮತ್ತೆ ಎತ್ತಿ ತೋರಿಸಿದೆ ಎಂದವರು ಹೇಳಿದ್ದಾರೆ. ನುಸುಳುಕೋರರು ಮತ್ತು ಅತಿಕ್ರಮಣಕೋರರು ದೇಶದೊಳಗೆ ಪ್ರವೇಶಿಸಿ ಮತದಾರರಾಗಿ ಪರಿವರ್ತನೆಯಾಗುತ್ತಿದ್ದಾರೆ ಎಂದು ಪ್ರಧಾನಿ ಮತ್ತು ಗೃಹ ಸಚಿವರು ಹೇಳುತ್ತಿರುವಾಗಲೂ ಅದು ಮುಸ್ಲಿಮರಿಗೆ ವಿರುದ್ಧವಾಗಿರುವ ಧರ್ಮದ್ವೇಷದ ಮಾತು ಎಂದು ಗೊತ್ತಾಗಿಯೂ ಭಾರತೀಯ ಮಾಧ್ಯಮಗಳು ಅದನ್ನು ಪ್ರಶ್ನಿಸದೇ ಇರುವುದಕ್ಕೂ ಅವರು ಅಸಂತೋಷ ವ್ಯಕ್ತಪಡಿಸಿದ್ದಾರೆ. ಇದು ಗಂಭೀರ ಲೋಪವಾಗಿದೆ. ಇದನ್ನು ಪ್ರಶ್ನಿಸುವ, ಖಂಡಿಸುವ ವಿಷಯದಲ್ಲಿ ಭಾರತೀಯ ಮಾಧ್ಯಮಗಳು ವಿಫಲವಾಗಿರುವುದು ಗುಲಾಮತನದ ಸಂಕೇತ ಎಂದು ಅವರು ಹೇಳಿದ್ದಾರೆ.
ಇದು ಈ ಹೊತ್ತಿನ ಸುದ್ದಿ ಸಂಚಯ. ನಿರಂತರವಾಗಿ ನೋಡ್ತಾ ಇರಿ Sanmarga News, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.